Hi friends, welcome back to my channel. Friends, ನಾನಿವತ್ತು ನಮ್ಮ ಮನೆಯ ಸುತ್ತಮುತ್ತ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನೋಡ್ಕೊಬನ್ನಿ ಒಮ್ಮೆ ನಮ್ಮ ಮನೆಯ ಸುತ್ತಮುತ್ತ ಪರಿಸರ ಹೇಗಿದೆ ಅಂತ ನಾನು ತೋರಿಸ್ತೀನಿ. ನೀವೊಮ್ಮೆ ನೋಡ್ಕೊಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಮ್ಮ ಮನೆ ನಮ್ಮ ಊರಿನ ಮಧ್ಯದಲ್ಲಿದೆ. ಇದು ಕಾಣ್ತಾ ಇದೆಯಲ್ಲ ಬಿಲ್ಡಿಂಗ್, ಇದು ನಮ್ಮ ದೊಡ್ಡಪ್ಪಂದು. ಮಧ್ಯ ಕೃಷ್ಣ ದೇವರ ದೇವಸ್ಥಾನ ಇದೆ ನೋಡಿ, ಅದೇ ಮಧ್ಯ, ಅದರ ಪಕ್ಕನೇ ನಮ್ಮ ಮನೆ ಇರೋದು ನೋಡಿ. ಇದೇ ರೋಡು. ಇಲ್ಲಿ ಒಂದು ಕಾರು, ಅದರ ಪಕ್ಕ ಅಣ್ಣಂದು ಕಾರ್ ನಿಂತಿದೆ. ಇದು ಫಸ್ಟು ನಮ್ಮ ದೊಡ್ಡಪ್ಪಂದು ಹಳೆ ಮನೆ. ಈಗ ಅವರು ಈ ಬಿಲ್ಡಿಂಗ್ನ ಕಟ್ಟಿದ್ದಾರೆ. ಮತ್ತು ಅಲ್ಲಿ ಕಾಣ್ತಿದೆ ನೋಡಿ, ಅದು ಸ್ಕೂಲ್ ಮನೆ. ಮಕ್ಕಳೆಲ್ಲ ಆಟ ಆಡ್ತಿದ್ಯಾರಲ್ಲ ಅದು ನೋಡಿ, ಅದು ಸ್ಕೂಲ್ ಮನೆ, ನಾವು ಓದಿದಂಥ ಶಾಲೆ ಅದು. ಈಗ ಅಲ್ಲಿ
ತಾಯಿ
ಈಗ ಸ್ಕೂಲ್ ಮನೇಲಿ ಸ್ಕೂಲ್ ನಡೀತಾ ಇಲ್ಲ.
ನೋಡಿಕೆ ಮಾಡಿ ನೋಡೋಣ, ಪೈಪ್ ಮಾಡಿ ಸರಿ ಮಾಡಿ.
ಅಣ್ಣ ಬರ್ತಾ ಇದ್ದಾರೆ.
ಹಾವು ಬರ್ತೈತೆ ಬನ್ನಿ, ಹಾವು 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 ಹಾವು.
ಪೈಪ್ ನೋಡಿ ಹೆಂಗೆ ಎಳ್ಕೊಂಡ್ ಬರ್ತಾ ಇದ್ದಾರೆ ಅಣ್ಣ, ಹಾವು ಬಂದಂಗೆ ನೋಡಿ. ಬೈಕಲ್ಲಿ ಕಟ್ಕೊಂಡು ಎಳ್ಕೊ ಬರ್ತಾ ಇದ್ದಾರೆ ತೋಟದಿಂದ.
ನೋಡಿ ಅವರ ಗಿಡ ಇಲ್ಲ ದಾಟಿದ್ರೆ ಕೆರೆ, ಅಲ್ಲಿ ಕೆರೆಯಲ್ಲಿ ಮೀನು ಬಿಟ್ಟು
ಮತ್ತು ಇದು ನಮ್ಮದು ಹಳೇದು ದನ ಕಟ್ಟೋ ಮನೆ ಇದು. ಅಲ್ಲಿ ಅವರೆ ಗಿಡ ಹಾಕಿದ್ದಾರೆ, ಅವರೆ ಗಿಡ, ಬೆಂಡೆ ಗಿಡ, ಮೆಣಸು ಗಿಡ, ಸೋರೆ ಗಿಡ ಎಲ್ಲ ಅಲ್ಲಿ ಹಾಕಿದ್ದಾರೆ ಮನೆಗೆ ಅಂತ.
ಒಳ್ಳೆ ಲೆಟ್ರಿನ್ ಮಾಡ್ಬೋದು. 9 18 ನೈಟು ಲೆಟ್ರಿನ್ ಮಾಡ್ಬೋದು.
ಮತ್ತು ನೋಡಿ ಇಲ್ಲಿ ನಮ್ಮಮ್ಮ ಎಷ್ಟೊಂದು ಬಟ್ಟೆನ ತೊಳೆಯೋಕೆ ಹಾಕೊಂಡು ತೊಳಿತಾ ಇದ್ದಾರೆ ಅಮ್ಮ. ಮದುವೆ ಫಂಕ್ಷನಿನ ಬಟ್ಟೆ ಎಲ್ಲ ರಾಶಿ ಬಿದ್ದಿದ್ದಾವೆ, ನಿನ್ನೆ ಬಂದ್ರಲ್ಲ ಎಲ್ಲ ತೊಳೆಯೋಕ್ಕೆ ಅಂತ ಗುಡ್ಡೆ ಹಾಕೊಂಡಿದ್ದಾರೆ. ಮತ್ತು ಇದು ನಮ್ಮ ತೆಂಗಿನ ಮರಗಳು ಎರಡು.
ನಮ್ಮೂರು ಸ್ಕೂಲ್ ಜಟ್ಟಿ, ನಾನು ಓದಿದಂಥ ಶಾಲೆ ಎಷ್ಟು ನೀಟಾಗಿದೆ. ಅಲ್ಲಿ ವಾಸ
ನೋಡಿ ಇಲ್ಲಿ ಇದು ಶಾಲೆ, ಈಗ ಶಾಲೆ ನಡೀತಾ ಇಲ್ಲ ಅದರಲ್ಲಿ. ಅದು ಬೇರೆ ಒಂದು ಮನೆ ಬಿದ್ದಿದ್ರಿಂದ ಅವರು ಆ ಶಾಲೆಯಲ್ಲಿ ವಾಸವಾಗಿದ್ದಾರೆ.
ನಾನು ಓದಿದ ಶಾಲೆ ಅನ್ಬೇಕು.
ಮತ್ತು ನೋಡಿ ಅದ್ರ ಮಧ್ಯೆ ರೋಡಲ್ಲಿ ಕಾಣ್ತಾ ಇದೆಯಲ್ಲ, ಅದು ನಮ್ಮ ತೋಟ ಫುಲ್ಲು ನೋಡಿ, ಇಲ್ಲಿಂದ ಇಲ್ಲಿ ತನಕ ಬರುತ್ತೆ ನಮ್ಮದು ತೋಟ ಎಲ್ಲ ಫುಲ್ ಹತ್ರದಲ್ಲೇ ಇದ್ದಾವೆ, 2 ನಿಮಿಷ ಸಾಕು. ಮತ್ತು ನೋಡಿ ಇಲ್ಲೆಲ್ಲ ಫುಲ್ ಮನೆಗಳಿದೆ ನೋಡಿ, ಇಲ್ಲೆಲ್ಲ ತೋಟ, ಮನೆಗಳು.
ಮತ್ತು ಒಂದು ರೌಂಡ್ಸ್ ತೋರಿಸ್ತೀನಿ ನಾನು. ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಮನೆಗಳು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾವೆ. 5 ಗಂಟೆ ಆಗಿದೆಯಲ್ಲ ಈಗ ಹೊರಗಡೆ ಬಂದು.
ಕೊಟ್ಟು ಬಸ್ ಮೇಲೆ ನಾನು
ಹಳ್ಳೀಲಿ ಮನೆ ಇದೇ ಥರ ಅಲ್ವಾ ಇರೋದು, ಚಿಕ್ಕ ಚಿಕ್ಕದು ಮತ್ತು ಹಂಚಿನ ಮನೆಗಳು.
25. ಮನೆ ತೋರಿಸು, ರಾಜ ಬೆಳೆ ಬಾಳಿದ ಮನೆ ಅದು.
ನೋಡಿ, ನಮ್ಮೂರ ಪರಿಸರ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಮುತ್ತ ತೋಟ, ಜೋಳ ಮತ್ತು ತರಕಾರಿ. ನೋಡಿ, ಇಲ್ಲಿ ಮಕ್ಕಳು ಏನೇನು ಮಾಡ್ತಾಯಿದ್ದಾರೆ ಅಂತ ತೋರಿಸ್ತೀನಿ. ಅಡುಗೆ ಗುಡಿಗೆ ಅಂತೆ ಅದು, ಮನೆ ಥರ ಮಾಡಿ.
ಅಲ್ಲಿ ಟಾಟ ಮಾಡ್ತ ಹಿಂಗನ್ನು ಹಿಂಗನ್ನು ಒಂದೇ ಹಿಂಗನ್ನು ಒಂದೇ. ಪಾಪಣ್ಣನ ಮನೆ ಲಾಸ್ಟಿಗೆ ತೋರಿಸಿ. ನಮ್ಮ ಪಾಪಣ್ಣನ ಮನೆ.
ಟೆರಸಿಗೆ ಆ ಥರ ಹಾಕ್ಸ್ಬೇಕು, ನೀರಿದ್ದಂತ ಸ್ವಿಮ್ಮಿಂಗ್ ಪೂಲ್ ಇದ್ದಂತ.
ಮಾಸು ಮಾಸು.
ನೋಡಿ, ಇದು ಅದು ಸಂದಿಲಿ ಒಂದು ಬಾಗ್ಲು ಕಾಣ್ತಾ ಇದೆಯಲ್ಲ ಅದು, ಇದು ಎಲ್ಲ ನನ್ನ ಫ್ರೆಂಡಿನ ಮನೆಗಳಿವು. ತೋಟ ಫುಲ್ ಸುತ್ತಲೂ ತೋಟಗಳು ನೋಡಿ. ಈ ಹುಣಸೆ ಮರದಲ್ಲಿ ಎಷ್ಟು ಹುಣಸೆಕಾಯಿ ಬಿಟ್ಟಿದೆ ನೋಡಿ, ಫುಲ್ ಅದೆಲ್ಲ ಹುಣಸೆಕಾಯಿ. ಇದು ಮಾವಿನ ಮರ ಹೂ ಬಿಟ್ಟಿರೋದು, ಫುಲ್ ಹೂವಾಗಿದೆ. ನೋಡಿ, ಒಂದು ರೌಂಡ್ಸ್ ನಮ್ಮ ಮನೆಯ ಮಧ್ಯೆ ಇದೆ. ಅದರ ಸುತ್ತಮುತ್ತ ಇರುವಂತಹ ಮನೆಗಳು ಮತ್ತು ಪರಿಸರ ಎಲ್ಲ ಹೇಗಿದೆ.
ಇಲ್ಲಿ ನಿಂತ್ಕೊಂಡು 5 ನಿಮಿಷ ಮೇಲೆ ನೋಡಿದ್ರೆ ಅಷ್ಟು ಖುಷಿಯಾಗುತ್ತೆ ಫ್ರೆಂಡ್ಸ್. ಸಂಜೆ ಮೇಲೆ ಹತ್ತಿದ್ರೆ ಥರ ವಾತಾವರಣ ಕೂಲಾಗಿರೋದ್ರಿಂದ ನೋಡಿ ದನಕ್ಕೆ ಮೇವು ತರ್ತಾ ಇದ್ದಾರೆ. ನನ್ನ ಟೈಮ್ ಆಯ್ತಲ್ಲ ಡೈರಿಗೆ ಹಾಲು ಹಾಕ್ಲಿಕ್ಕೆ. ಅದು ನಮ್ಮ ಭಾವ ನಮ್ಮಣ್ಣ ಪೈಪನ್ನ ಫೋಲ್ಡ್ ಮಾಡ್ತಾಯಿದ್ದಾರೆ. ಅದು ಇಲ್ಲಿ ನಿಂತಿದ್ದಾರಲ್ಲ
ನಮ್ಮ ಅಣ್ಣನ ಸೊಸೆ, ಅದು ಪಾಪು ಜೊತೆ ಆಟ ಆಡ್ತಾ ಇದ್ದಾರೆ.
ನೋಡಿ, ಪೈಪೆಲ್ಲ ತಂದಿದ್ದೆಲ್ಲ ಸುತ್ತಿ ಈಗ ರೆಡಿ ಮಾಡಿ ಹಿಡ್ಕೊಂಡಿದ್ದಾರೆ. ಅವ್ರ ಪಾಪು ಜೊತೆ ಆಟ ಆಡ್ತಾ ಇದ್ದಾರೆ. ಮತ್ತು ನೋಡಿ ಅಲ್ಲಿ ರೋಡ್ ಆಚೆಲಿ ಬರ್ತಿದ್ದಾಳೆ ನನ್ನ ಅಕ್ಕನ ಮಗಳು ನೀರು ತರಲಿಕ್ಕೆ. ನೋಡಿ ಹುಡುಗರೆಲ್ಲ, ಸಣ್ಣ ಸಣ್ಣ ಹುಡುಗರೆಲ್ಲ ರೋಡಲ್ಲಿ ಆಟ ಆಡ್ತಾಯಿದ್ದಾರೆ ನೋಡಿ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಆಟ ಆಡಲಿಕ್ಕೆ ಅಂತ ಓಡಾಡ್ತಾ ಇದ್ದಾರೆ. ಈಗ ಬಿಸಿಲಿಲ್ಲ, ತಂಪು ವೆದರಲ್ಲಿ. ಎಲ್ಲಿ ನೋಡಿದ್ರು ಹಸಿರು ಗಿಡಗಳು ಮತ್ತು ಜೋಳ ನಮ್ಮದು. ನೋಡಿ ಈ ರೋಡಲ್ಲಿ ಫುಲ್ ಹಸಿರಾಗಿ ಕಾಣುತ್ತಲ್ಲ, ಅದು ಫುಲ್ಲು ತೋಟ, ಜೋಳ ಎಲ್ಲ ಕಾಣ್ತೈತಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ.